ನಾನು ಬೇರೆ ತರ ಮಾತಾಡಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಅದನ್ನು. ನಾನು ಹೇಳೋದೇನು ಅಂದ್ರೆ, ಈ ಗಾಂಜಾ ಅಂತ ಸ್ಟಾರ್ಟ್ ಮಾಡಿದ ತಕ್ಷಣನೇ ಅಲ್ಲಿ ಗಾಂಜಾ ಸಿಗ್ತಾನೆ ಮೇಡಮ್, ಇಲ್ಲಿ ಗಾಂಜಾ ಸಿಗ್ತಾನೆ ಮಾಡಿ, ಇಲ್ಲಿ. ಆದ್ರೆ ಯಾರಾದ್ರೂ ಒಬ್ರು ಯಾರನ್ನಾದ್ರೂ ಒಬ್ರನ್ನ ತೋರಿಸ್ಕೊಟ್ಟಿದಾರ?
ಅಲ್ಲ, ಇವಾಗ ರೈಲ್ವೆ ಟ್ರ್ಯಾಕ್ ಅಲ್ಲಿ ಇರ್ತಾರೆ.
ತೋರ್ಸ್ಕೊಡಲ್ಲ. ಕೇಳಿ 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 ಕೇಳಿ,
ಇವಾಗ ನೀವೇನ್ ಕ್ರಮ ತಗೊಂಡಿದ್ದೀರಾ ಲಾಸ್ಟ್ ಮೀಟಿಂಗು ಈ ಮೀಟಿಂಗ್ ಅಲ್ಲಿ ನೀವೇನ್ ಕ್ರಮ ತಗೊಂಡಿದ್ದೀರಾ?
ನಾವ್ ಎಷ್ಟು ಕೇಸ್ ಹಾಕಿದೀವಿ ಅನ್ನೋದನ್ನ ನಾವು ನಿಮ್ಗೆ ಲೆಕ್ಕ ಕೊಡ್ತೀವಿ. ಕೇಳಿ, ನಾವು ಲೆಕ್ಕ ಒಂದ್ ನಿಮಿಷ ಕೇಳಿ.
ನಾವು ಅದೇ ಕೇಳ್ತಾ, ಲಾಸ್ಟ್ ಮೀಟಿಂಗ್ ಅಲ್ಲಿ ನೀವು ಈ ತರ ಕೇಳಿದ್ದು, ಈ ಮೀಟಿಂಗ್ ಅಲ್ಲಿ ಇಷ್ಟ ಆಗಿದೆ ಅಂತ ನೀವು ಹೇಳಿದ್ರೆ ಅವಾಗ ನಮ್ಗೊಂಥರ ಮೈಂಡ್ ಸ್ಯಾಟಿಸ್ಫ್ಯಾಕ್ಷನ್ ಆಗತ್ತೆ.
ನಾವ್ ಅದನ್ನ ಓಕೆ, ನಾವ್ ಅದನ್ನ ನಿಮಗೆ ಲೆಕ್ಕ ಕೊಡ್ತೀವಿ. ನೋಡಿ, ನಾವು ಗಾಂಜಾ ಕೇಸ್ ಇಷ್ಟು ಹಾಕಿದೀವಿ, ಇಲ್ಲಿ ಈ ತರ ಕೇಸ್ ಹಾಕಿದೀವಿ. ಕನ್ಸ್ಯೂಮರ್ ಕೇಸ್ ಇವಾಗ ಹಾಕಂಗಿಲ್ಲ. ಈ ಸೇದಿರ್ತಲ್ಲ ಅವನ್ನ ಕರ್ಕೊಂಡ್ಬರೋದು, ಅದು CP ಸಾಹೇಬ್ರ ಹತ್ರ ಈ ಸ್ಟೇಷನ್ ಅಂತಲ್ಲ, ಟೋಟಲ್ ಆಗಿ ಬೆಂಗಳೂರು ಸಿಟಿದು ಬೇರೆ ತರ ಹೋಗಿದೆ ಅವ್ರಿಗೆ ಮಾಹಿತಿ. ಸುಮ್ಮನೆ ಕರ್ಕೊ ಬರ್ತಾರೆ, ಏನೋ ಇದ್ ಮಾಡ್ತಾರೆ, ಅವ್ರನ್ನ ಕಳ್ಸ್ಕೊಡ್ತಾರೆ, ವ್ಯವಹಾರ ಮಾಡ್ತಾರೆ, ಹಾಗೆ ಹೀಗೆ ಅಂತ. ಅದಕ್ಕೆ ಏನ್ ಮಾಡ್ಬಿಟ್ಟಿದ್ದಾರೆ ಈಗ, ಕನ್ಸ್ಯೂಮರ್ದು ಇಲ್ಲ. ಆದ್ರೆ ಯಾರ ಹತ್ರ ಗಾಂಜಾ ಸೇಲ್ ಮಾಡ್ತಾನೆ, ಯಾರು ಪ್ರವೋಕ್ ಮಾಡ್ತಿರ್ತಾನೆ, ತಗೋ ತಗೋ ಅಂತ ಅವ್ರನ್ನ ಕರೆಯೋದು, ಅವ್ರಿಗೆ ಇದ್ ಮಾಡೋದು, ಎಲ್ಲೋ ನಿಂತ್ಕೊಂಡಿರೋದು, ಕಾಲೇಜ್ ಹತ್ರ ನಿಲ್ಲೋದು, ಅವನು ಒಂಟಿಯಾಗಿ ಕರ್ಕೊಂಡೋಗಿ ಅಲ್ಲೆಲ್ಲೋ ಕೊಡೋದು, ಇಂಥವ್ರನ್ನ ಕರ್ಕೊಂಡ್ ಬಂದು ಕೇಸ್ ಹಾಕಿದೀವಿ. ರೈಡ್ ನಾನೇ ಮಾಡಿದ್ದೀನಿ, ನಾವೇ ಮಾಡಿ, ನಾನೇ ಮಾಡ್ಬೇಕದು. ACPನೇ ಇವ್ರಿಗೆ ಪರ್ಮಿಷನ್ ಕೊಟ್ಟು ನಾನೇ ನಿಂತ್ಕೊಂಡು ಅವನ್ನ ಸರ್ಚ್ ಮಾಡ್ಬೇಕು. ಇದು ರೂಲ್ಸ್ ಇದು. ಆ ಮಿಷನ್ ಎಲ್ಲ ಇಟ್ಟು ನಾವು ವೇಟ್ ಮಾಡಿ ಅದ್ರ ಎಷ್ಟು ಇದೆ, ಎಷ್ಟು ಗ್ರಾಮ್ ಇದೆ, ಏನಿದೆ ಪ್ರತಿಯೊಂದನ್ನು ಮಾಡ್ಬಿಟ್ಟು ಅದು ACP and ಎಬೋನೆ ಮಾಡ್ಬೇಕಾಗಿರೋದ್ರಿಂದ ಮಾಡಿ ಕೇಸಸ್ನ ಹಾಕ್ಸಿದೀವಿ ನಾವು.
ನೀವು ಅದೇ ಕೇಳ್ತಾ ಇರೋದು.
ನಾನು ಏನಕ್ಕೆ ಗಾಂಜಾದ್ ಬಿಟ್ಟು ಅಂತಂದೆ ಅಂದ್ರೆ, ಪ್ರತಿ ಮೀಟಿಂಗ್ ಅಲ್ಲೂ ಚಿಕ್ಕಣ್ಣ, ನಾನು ಅವ್ರ ಮಾತ್ರ ತೆಗೆದಾಕ್ತಾ ಇಲ್ಲ, ನಾನು ವ್ಯಾಲಿಡ್ ಆಗಿ ನಾನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಆದ್ರೆ ಪ್ರತಿ ಮೀಟಿಂಗ್ ಅಲ್ಲಿ ಅಲ್ಲಿ ಗಾಂಜಾ ಸೇರ್ತಾರೆ, ಈ ಗಲ್ಲಿಲಿ ಗಾಂಜಾ ಸೇರ್ತಾರೆ, ಇಲ್ಲಿ ಗಾಂಜಾ ಸೇರ್ತಾರೆ. ಆದ್ರೆ ನೀವು ಕರೆಕ್ಟಾಗಿ ಮಾಹಿತಿ ನಮ್ಗೆ ಈಗ ಹೇಳಿದ್ನಲ್ಲ, ಬೀಟ್ ಪೊಲೀಸ್ನ ಉಪಯೋಗಿಸ್ಬೇಕು ನೀವು, ಬೀಟ್ ಸಬ್ ಇನ್ಸ್ಪೆಕ್ಟರ್ನ ಉಪಯೋಗಿಸ್ಬೇಕೀಗ.
ಹೌದು, ಇವಾಗ ನೀವು ಹೇಳಿದ್ರಿ, ಇವಾಗ ನಮಗ್ ಗೊತ್ತಿರ್ಲಿಲ್ಲ.
ನಾನು ನಿಮ್ಗೆ ಕೈ ಬಿಚ್ಚಿ ಕೆಲಸ ಮಾಡಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದ್ದೀನಿ. ಯಾವ ತರ ಅಧಿಕಾರವಾಗಿ ನಿಮ್ ರೈಟ್ಸ್ ನ ಕೇಳಿ, ನಿಮ್ ಬೀಟ್ ಸಬ್ ಇನ್ಸ್ಪೆಕ್ಟರ್ದು ನಂಬರ್ ಇಟ್ಕೊಳ್ಳಿ ಸರ್. ಅದು ಫೇಲ್ಯೂರ್ ಆದ್ರೂ ಪರವಾಗಿಲ್ಲ, ಸಕ್ಸಸ್ ಆಗ್ಲೇಬೇಕು ಅನ್ನೋದೇನೂ ಇಲ್ಲ. ನಾವ್ ಇಲ್ಲಿಂದ ಬರೋಷ್ಟರಲ್ಲಿ ಅವ್ನು ಓಡೋಗ್ಬೋದು, ಫೋನ್ ಮಾಡ್ಲಿ.
ಇವಾಗ ಆವಾಗಲೇ ಅಧ್ಯಕ್ಷರು ಹೇಳಿದ್ರು, ಇವಾಗ 112 ಫೋನ್ ಮಾಡಿದ್ರೆ ಈ ತರ ಬಿಟ್ನವರು ಈ ತರ ಕರೀತಾರಂತೆ.
ಆದ್ರೆ
ಆ ತರ ಮಾಹಿತಿ ನಮಗೆ ಇನ್ನವರೆಗೂ ಗೊತ್ತಿರ್ಲಿಲ್ಲ.
ಬೇಡ, ಹಾ ಗೊತ್ತಿರ್ಲಿಲ್ಲ, ಆಯ್ತು ಆಯ್ತು,
ಇವಾಗ ನೀವು ಅದು ಪ್ರಚಾರ ಮಾಡ್ಬೇಕು
ಮೇಡಮ್, ಈಗ ಬೀಟ್ ಅಂತೀರಲ್ಲ, ಈಗ ಬೀಟ್ ನನಗೆ ಗೊತ್ತಿಲ್ವಲ್ಲ.
ಯಾರು ಅಂತ.
ಬೀಟು ನಮ್ಮ ಭಾಗದ್ದು ನಾವು ಯಾರಿದ್ದಾರೆ ಅಂತ ನಮಗೆ ಗೊತ್ತಿಲ್ವಲ್ಲ, ಯಾರು ಉತ್ತರ ಕೊಡೋದು
ಕೇಳಿಸ್ಕೋಬೇಕು ನೀವೆಲ್ಲ, ಗೊತ್ತಾಯ್ತಾ?
ನಮಗೆ ಗೊತ್ತಿಲ್ಲ.
ನಿಮ್ಮದು ಬಾಣಾವರ ಯಾರು?
ಅವರು ಡೈರೆಕ್ಟ್ ಆಗಲ್ಲ, ಇಂಡೈರೆಕ್ಟ್ ಆಗಿ ಕೊಡ್ತಾ ಇದ್ದಾರೆ ನಮಗೆ. ಅದು
ಚಿಕ್ಕಬಾಣಾವರ ಭೇಟಿ ಯಾರು ನಿಮ್ದ?
ಒಂದು ಮೀಟಿಂಗ್ ಆಗಿಲ್ಲ, ಕೇಳಿ ಅವ್ರು ಏನ್ ಕೇಳ್ತಾರೋ ಕೇಳಿ.
ಮತ್ತೆ ಏನ್ ಮಾಡ್ತಾರೆ?
ಇವತ್ತು ಅಲ್ಲಿ ಏರಿಯಾನಲ್ಲಿ ಒಂದು ಮೀಟಿಂಗ್ ಮಾಡ್ಬೇಕು, ಜನರಿಗೆ ಗೊತ್ತಾಗ್ಬೇಕು.
ಮೀಟಿಂಗ್ ಮಾಡಮ್ಮ ಅಲ್ಲಿ ಹೋಗಿ ಗೌರ್ಮೆಂಟ್ ಸ್ಕೂಲಲ್ಲಿ.
ನೀವೇ ಆ ಬೀಟ್ ಸಬ್ ಇನ್ಸ್ಪೆಕ್ಟರ್ ಅಂತ ಇವತ್ತು ಅವ್ರ ಉತ್ತರ ನೀವು ಕೊಡ್ಬೇಕು, ನಾನಲ್ಲ.
ಮುಂದೆ
ಬಾಣಾವರ ಇನ್ಚಾರ್ಜ್ ನೀವಂತ ಗೊತ್ತಾಗ್ಬೇಕು.
ಮೊದಲಿಗೆ ಮೊದಲಿಗೆ ನಾವು
ಆಮೇಲೆ ನಾವು ಕಂಪ್ಲೇಂಟ್ ಕೊಡೋಕೆ ಬರ್ತೀವಲ್ಲ ಮೇಡಮ್, ಮೊಹಮ್ಮದ್ ಸಲೀಂ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ.
ಸಲೀಂ.
ಮೊಹಮ್ಮದ್ ಸಲೀಂ ಅವರೇ, ಇಲ್ಲೊಂದು ನಿಮಿಷ ಕೇಳಿ. ಇವತ್ತು ನೀವು ಆಚೆ ಹೋಗೋಷ್ಟರಲ್ಲಿ ನಿಮ್ಮ ಬೀಟ್ ಯಾರು ಸಬ್ ಇನ್ಸ್ಪೆಕ್ಟರ್ ಅಂತ ತಿಳ್ಕೊಬೇಕು. ಪೊಲೀಸ್ ಅವರು ವಾರ ವಾರ ಚೇಂಜ್ ಆಗ್ತಾ ಇರ್ತಾರೆ.
ಇಲ್ಲ ಮೇಡಮ್, ಚೇಂಜ್ ಮಾಡಿ ಟ್ರಾನ್ಸ್ಫರ್ಸ್ ಅಲ್ಲಿ ಅಷ್ಟೇ ಚೇಂಜು.
ಬೀಟಿಗೆ
ಒಂದು ವರ್ಷ ಪೂರ್ತಿ ಅವರೇ ಇರ್ತಾರೆ.
ಒಂದೇ ಆ ಬೀಟಿಗೆ ಅವರೇನೆ ಬಂದಾಗ ನೋಡಿ, ಇನ್ನೂ ಒಳ್ಳೇದೆ.
ಅವರೇ ಒಂದು ವರ್ಷ ಪೂರ್ತಿ ಅವರೇ.
ಆ ಬೀಟಿಗೆ ಅದೇ ಪೊಲೀಸ್ ಇರ್ತಾರೆ, ಅದೇ ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಅವ್ರಿಬ್ಬರದು ನಂಬರ್ ನಿಮ್ಗೆ ಇರ್ಬೇಕು. ಇಡೀ ಏರಿಯಾ ನಿಮ್ಮ ಇವಾಗ ಎಕ್ಸಾಂಪಲ್ ಚಿಕ್ಕಬಾಣಾವರಕ್ಕೆ ಒಂದು ಸಬ್ ಇನ್ಸ್ಪೆಕ್ಟರ್ ಬೀಟ್ ಅಂತ ಬಂದ್ಮೇಲೆ ಅದ್ರದ್ದು ನಂಬರು ಮತ್ತೆ ಆ ಸಬ್ ಇನ್ಸ್ಪೆಕ್ಟರ್ ನಂಬರು ನಿಮ್ಗಳ ಹತ್ರ ಇರ್ಬೇಕು. ಒಂದೊಂದು ಮನೆ ಒಂದೊಂದು ಏರಿಯಾದಲ್ಲೂ ಇರ್ಬೇಕು ಆ ನಂಬರ್. ಏನಾದ್ರೂ ಅಂದ್ರೆ ನೀವು ಅವ್ರಿಗೆ ಒಂದು ಫೋನ್ ಮಾಡ್ಬೇಕು. ಫೋನ್ ಮಾಡ್ಬಿಟ್ಟು, ಸರ್ ಇಲ್ಲಿ ಯಾರೋ ಹುಡುಗರು ನೋಡಿ ಸರ್, 4 ಜನ ನಿಂತ್ಕೊಂಡು ನಂಗೆ ಡೌಟ್ ಆಗ್ತಾ ಇದೆ, ಗಾಂಜಾ ಮಾರ್ತಾ ಇದ್ದಾರೆ ಅಂತ ನೀವು ಒಂದು ವಿಷಯ ಸುಮ್ಮನೆ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡಿ.
ಸರಿ ಮೇಡಮ್, ಅದ್ರ ಬಗ್ಗೆ ಫಾಲೋ ಮಾಡ್ತೀವಿ. ಓಕೆ.
ನಿಮ್ಮನ್ನ ತೋರ್ಸ್ಕೊಡೋದು, ಬನ್ರಿ ಎಲ್ಲಿ ತೋರ್ಸ್ರಿ, ಇಲ್ಲೆಲ್ಲ ಮಾರ್ತಾ ಇದ್ದಾರೆ ಅಂದ್ರಲ್ಲ, ಇವೆಲ್ಲ ಮಾಡಬಾರ್ದು. ಸೈಲೆಂಟ್ ಆಗಿ ಸೀಕ್ರೆಟ್ ಆಗಿ ಹೋಗ್ಬೇಕು. ನೀವಾಗ ನೀವೇ ಹೋದಂಗೆ ಚೆಕ್ ಮಾಡ್ದಂಗೆ ಅವ್ರನ್ನ ಕರ್ಕೊಂಡ್ ಬರ್ಬೇಕು. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಪ್ರೋಗ್ರೆಸ್.
ಮಾಹಿತಿ ಕೊಟ್ಟರು ಮೇಡಮ್, ಲೊಕೇಶನ್ ಕರೆಕ್ಟಾಗಿರ್ಬೇಕು. ಮಾಹಿತಿ ಇಂಥ ಜಾಗದಲ್ಲಿ ಇದೆ ಅಂತ ಹೇಳಿದ್ರೆ ಅದು ಕರೆಕ್ಟಾಗಿ ಆ ಲೊಕೇಶನ್ ಅವ್ರು ಬಂದು.
ಹೌದು ಹೌದು,
ಆಮೇಲೆ ಇವಾಗ ಕಂಪ್ಲೇಂಟ್ ಕೊಡೋಕೆ ನಾವು ಬರ್ತೀವಿ. ಇವಾಗ ನಾವು ಕಂಪ್ಲೇಂಟ್ ಬರ್ದು ಕೊಟ್ಬಿಡ್ತೀವಿ. ಆಮೇಲೆ ಅವ್ರು ಇವ್ರು ಏನು ಹೇಳ್ತಾರೆ, ರೈಟು ಸಬ್ ಇನ್ಸ್ಪೆಕ್ಟರ್ ಬರಬೇಕು, ಒಂದು ಅರ್ಧ ಗಂಟೆ ಕೂತ್ಕೊಳ್ಳಿ, ಆಮೇಲೆ ಬರ್ರಿ. ಇದೇ ಥರ ಮಾಡಿ ಒಂದು ಮಾಮೂಲಿ ಒಂದು ಚಿಕ್ಕ ಕಂಪ್ಲೇಂಟ್ ಕೊಡೋಕೆ ಬಂದ್ರು 1 ಅವರ್ 2 ಅವರ್ ಆಗುತ್ತೆ.
ಇದನ್ನ ನನ್ನ ಗಮನಕ್ಕೆ ತರಬೇಕು ನೀವು.
ಇಲ್ಲ, ಆ ಥರ ಏನಿಲ್ಲ ಶ್ರೀನಿವಾಸ.
ಈ ತರ ಆಗ್ಬಾರ್ದು. ಇಮಿಡಿಯೇಟ್ ಆಗಿ SO ಯಾರು ಇರ್ತಾರೆ, ಇಮಿಡಿಯೇಟ್ ಆಗಿ ಅವ್ರು ತಗೋಬೇಕು ಅವ್ರು.
ಇಲ್ಲ, ಇದು 2-3 ಮೀಟಿಂಗಲ್ಲಿ ಇದು ಹೇಳಿದ್ದೀವಿ ನಾವು.
ನೋಡಿ ಮಾಹಿತಿ ಆಯ್ತು. ಇನ್ನೊಂದು ವಿಷಯ ಹೇಳ್ತೀನಿ ನಿಮ್ಗೆ. ಕೇಸದ್ದು ವ್ಯಾಲ್ಯೂ ಏನಾದರೂ ಬೇರೆ ತರ ಇದ್ರೆ, ಸಿಂಪಲ್ ಕೇಸ್ ಆದ್ರೆ ನಮ್ಮ SI attend ಮಾಡ್ಕೋತಾರೆ. ಅಕಸ್ಮಾತ್ ಅದು ನೆಕ್ಸ್ಟ್ ಕೇಸ್ FIRಗೆ ಟರ್ನ್ ಆಗುತ್ತೆ ಅಂದ್ರೆ ಆ ಸಬ್ ಇನ್ಸ್ಪೆಕ್ಟರ್ ಅವತ್ತಿರ್ತಾರೆ, ಒಬ್ರು ಇರ್ತಾರೆ ನಿಮ್ಮ ಸ್ಟೇಷನ್ ಅಲ್ಲಿ. ಅವರಿಗೆ ಇನ್ಸ್ಪೆಕ್ಟರ್ಗೆ ಹೇಳ್ದೆ FIR ಹಾಕಂಗಿಲ್ಲ, DCPಗೆ ಹೇಳ್ದೆ FIR ಹಾಕಂಗಿಲ್ಲ. ನಿಮ್ಗೆ ಹೇಳ್ಕೊತೀನಿ, ACP DCPಗೆ ಹೇಳಿನೇ ಈ ಸ್ಟೇಷನ್ ಅಲ್ಲಿ FIR ಹಾಕ್ಬೇಕು. ನಿಮ್ಗೆಲ್ರಿಗೂ ಗೊತ್ತಿರಲಿ.
ಈ ಪಾಯಿಂಟಲ್ಲಿ ಏನಾಗಿದೆ ಅಂದರೆ, ಇದನ್ನು ನೀವು ಸೂಕ್ಷ್ಮವಾಗಿ ಸಬ್ ಇನ್ಸ್ಪೆಕ್ಟರ್ ನಾನು ಹೇಳಿಲ್ಲ, ಇನ್ಸ್ಪೆಕ್ಟ್ರು ನಿಮ್ಮನ್ನ ACP ಅವ್ರನ್ನ, DCP ಕಮಿಷನರ್ನ ವಿತಿನ್ ಸೆಕೆಂಡ್ ಇಂಥ ಟೈಮಲ್ಲಿ ಮೀಟ್ ಮಾಡ್ಬೋದು, ಮೀಟ್ ಮಾಡಿ ನಾವು ಮೀಟ್ ಮಾಡ್ತೀವಿ.
ನೀವು ಮೀಟ್ ಆಗ್ಬಿಡ್ತೀರಾ?
ನಿಮ್ಮ ಸಬ್ ಇನ್ಸ್ಪೆಕ್ಟರ್ ವರ್ತನೆ ಮತ್ತು ಅವರ ಮಾತಾಡುವಂಥ ರೀತಿಗೆ ನಾವು ಇಲ್ಲಿ ಭೇಟಿ ಮಾಡೋಕ್ಕೆ ಆಗಲ್ಲ.
ಇಲ್ಲ, ಅದನ್ನ ಒಂದು ಬದಲಾವಣೆ ತರೋಣ ಚಿಕ್ಕನ.
ಅದನ್ನ ವರ್ತನೆಗಳು ಸರಿ ಇಲ್ಲ. ದಯವಿಟ್ಟು ದಯವಿಟ್ಟು ಕೆಲವರು ಇದ್ದಾರೆ, ಕೆಲವರು ಒಳ್ಳೆಯರಿದ್ದಾರೆ.
ಅಲ್ಲಲ್ಲ, ಈಗ ಗೊತ್ತಾಗಿದೆ.
ಅದನ್ನ ನಾವು ಅದನ್ನೇನು ನಾವು ಯಾಕೆಂದ್ರೆ ಎಲ್ಲರೂ ಯಾರು ಬೇಜಾರು ಮಾಡ್ಕೊಳೋದು ಬೇಡ.
ಅಲ್ಲ, ಈಗ ಗೊತ್ತಾಗಿದೆ, ಇದನ್ನ ಒಂದು ಬದಲಾವಣೆ ಖಂಡಿತ ತರೋಣ.
ಕೆಲವರು ಈಗ ತುರ್ತಾಗಿ ಏನು ಎತ್ತ ಅಂತ ಸ್ಪಂದಿಸೋರು ಇರ್ತಾರೆ. ಕೆಲವ್ರು ಹಂಗಲ್ಲ, ಅವ್ರು ಬರೋ ಸ್ಟೈಲು ಬಂದು ಎಲ್ಲ ಮಾಡಿ ಎಲ್ಲ ಮುಗಿದಾದ್ಮೇಲೆ ಏನು ಅಂದಾಗ ಯಾರಿಗೂ ಅವಶ್ಯಕತೆ ಇರಲ್ಲ ಮೇಡಮ್. ನೀವು ಬಂದಿರೋ ಸಮಾಜ ತಿದ್ದಕ್ಕೆ ಅದನ್ನ ಮಾಡಿ. ಈಗ ನನ್ನ ಮೇಲೆ ಯಾವುದೋ ಒಂದು ಕೇಸಲ್ಲಿ ಇದೆ ಈಗ ಕಂಪ್ಲೇಂಟ್, ಅದು ನಾಳೆ ನಾನು ನಿಮ್ಮ ಮುಂದೆನೆ ಬರ್ತಿದ್ದೀನಿ. ಗಾಂಜಾ ನನ್ನ ಕಾರಲ್ಲಿ ಗಾಂಜಾ ಇಟ್ಬಿಟ್ಟು ಇಟ್ಕೊಡ್ತೀನಿ ಅಂತ ಆಡಿಯೋಗಳು ಚರ್ಚೆ ಆಗಿರೋದು, ಅದನ್ನು ನಿಮ್ಮ ಸಬ್ ಇನ್ಸ್ಪೆಕ್ಟರ್ ಇನ್ನೂ ಅಲ್ಲಿ ಸಹ ಇದ್ದಾರೆ, ಆಡಿಯೋದಲ್ಲಿ ಇದೆ.
ಒಂದೇ ಒಂದು ನಿಮಿಷ ಅದು ನಿಲ್ಸಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ.